ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮೈಸೂರು ಜಿಲ್ಲಾ ದೇಹದಾರ್ಢ್ಯ ಮತ್ತು ಫಿಟ್ನೆಸ್ ಸಂಸ್ಥೆಯಿಂದ ಮಿಸ್ಟರ್ ಮೋದಿ ಕಪ್ ನಡೆಯಲಿದ್ದು, ಎಂ ಕೆ ಕಿರಣ್ ಗೌಡ ಅವರ ನೇತೃತ್ವದಲ್ಲಿ ರಾಕ್ ಜಿಮ್ ಮತ್ತು ಅರ್ನಾಲ್ಡ್ ಜಿಮ್ ಹಾಗೂ ಮೈಸೂರು ಜಿಲ್ಲಾ ದೇಹದಾರ್ಢ್ಯ ಮತ್ತು ಫಿಟ್ನೆಸ್ ಸಂಸ್ಥೆ ವತಿಯಿಂದ ಅಂತರ್ ಜಿಲ್ಲಾ ಮಟ್ಟದ ದೇಹದಾರ್ಢ್ಯ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತೈದನ್ನು ದಿನಾಂಕ ಐದು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ ಯಜಮಾನ ಸರ್ಕಲ್, ಲಕ್ಷ್ಮೀಕಾಂತ ನಗರ, ಹೆಬ್ಬಾಳ್, ಮೈಸೂರು ಇಲ್ಲಿ ಆಯೋಜಿಸಲಾಗುತ್ತಿದ್ದು, ಈ ಕುರಿತಂತೆ ಮಾಹಿತಿಯನ್ನು ನೀಡಲಾಯಿತು.
ನಮ್ಮ ಪಕ್ಷದ ಮುಖಂಡರು ಆಗಿರುವಂತಹ ಕಿರಣ್ ಗೌಡ ಅವರು ಕಳೆದ ಮೂರು ವರ್ಷಗಳಿಂದ ಈ ಒಂದು ಕಪ್ಪನ್ನು ಆಯೋಜನೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಇದಕ್ಕೆ ರಾಕ್ ಜಿಮ್ ಮತ್ತು ಅರ್ನಾಲ್ಡ್ ಜಿಮ್ ಅವರು ಎಲ್ಲ ಸಹಕಾರವನ್ನು ಕೂಡ ಕೊಡ್ತಾ ಇದ್ದಾರೆ. ಹಾಗೂ ಮೈಸೂರು ಜಿಲ್ಲೆನಲ್ಲಿರುವಂತಹ ವಿವಿಧ ಜಿಮ್ಗಳು, ಅಲ್ಲಿಯ ಏನು ಟ್ರೈನರ್ಸ್ ಯಾರಿದ್ದಾರೆ ಅವರು ಇರ್ಬೋದು, ತರಬೇತಿ ಕೊಡ್ತಾ ಇರುವಂಥವ್ರು ಇರ್ಬೋದು, ಎಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸಿದ್ದಾರೆ. ಈ ಒಂದು ಕಾರ್ಯಕ್ರಮ ಐದನೇ ತಾರೀಕು ಮ ಐದನೇ ತಾರೀಕು ಐದನೇ ತಾರೀಕು ಜುಲೈ ಐದನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಆರಂಭವಾಗುತ್ತೆ. ಈ ಒಂದು ಸ್ಪರ್ಧೆಯ ಪೋಸ್ಟರ್ ಬಿಡುಗಡೆ ಸಮಾರಂಭದಲ್ಲಿ ನಮ್ಮ ಕೃಷ್ಣರಾಜ ಕ್ಷೇತ್ರದ ಸನ್ಮಾನ್ಯ ಶಾಸಕರು, ಜನಪ್ರಿಯ ನೇತಾರರು ಆಗಿರುವಂತಹ ಶ್ರೀವತ್ಸ ಅವರು, ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರು, ಮಾಜಿ ಶಾಸಕರು ಆಗಿರುವಂತಹ ನಾಗೇಂದ್ರಣ್ಣ ಅವರು ಹಾಗೂ ನಮ್ಮ ಪಕ್ಷದ ಎಲ್ಲ ಮುಖಂಡರು ಮತ್ತು ಮೈಸೂರು ಜಿಲ್ಲಾ ದೇಹದಾರ್ಢ್ಯ ಮತ್ತು ಫಿಟ್ನೆಸ್ ಸಂಸ್ಥೆಯ ಎಲ್ಲ ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಕೂಡ ಬಂದಿದ್ದಾರೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹನ ಕೊಡಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ. ಕಿರಣ್ ಗೌಡ ಮತ್ತು ಅವರ ಟೀಮ್ನವರು ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಆಲ್ the best. ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಿಯಾಗಿ ಹನ್ನೊಂದು ವರ್ಷ ಪೂರೈಸಿರುವ ಹಿನ್ನೆಲೆಯಲ್ಲಿ ಮೈಸೂರು ಜಿಲ್ಲಾ ದೇಹದಾರ್ಢ್ಯ ಮತ್ತು ಫಿಟ್ನೆಸ್ ಸಂಸ್ಥೆ ಹಾಗೂ ರಾಕ್ ಜಿಮ್ ಮತ್ತು ಆರ್ನಾಲ್ಡ್ ಜಿಮ್ ಇವರ ಆಶ್ರಯದಲ್ಲಿ ನಾಲ್ಕನೇ ವರ್ಷದ ಮೋದಿ ಕಪ್ ಅಂತರ್ಜಿಲ್ಲಾ ಮಟ್ಟದ ದೇಹದಾರ್ಢ್ಯ ಸ್ಪರ್ಧೆಯನ್ನು ಆಯೋಜನೆ ಮಾಡಲಾಗಿದೆ.
ಲಕ್ಷ್ಮೀಕಾಂತ್ ನಗರದ ಸರ್ಕಲ್ನಲ್ಲಿ ಎಂದಿನಂತೆ ನಾಲ್ಕನೇ ನಾಲ್ಕನೇ ವರ್ಷದ ಮೋದಿ ಕಪ್ಪಿನ ಜಿಮ್ನೇಷಿಯಂ ಸ್ಪರ್ಧೆಯನ್ನು ಸ್ನೇಹಿತರು ಹಿತೈಷಿಗಳಾದಂಥ ಕಿರಣ್ ಗೌಡ ಅವರ ನೇತೃತ್ವದಲ್ಲಿ ಬರುವ ಏಳನೇ ತಾರೀಕು ನಡೆಯೋದಿದೆ. ಐದನೇ ತಾರೀಕು ಎತ್ತರದ ಏನೋ ಅವ್ರದ್ದು ಅಳತೆ ಎಲ್ಲ ನೋಡುವಂಥದ್ದು. ಆ ಒಂದು ಸ್ಪರ್ಧೆಯನ್ನು ಮೈಸೂರು ನಗರದಲ್ಲಿ ಸತತವಾಗಿ ನಾಲ್ಕನೇ ವರ್ಷ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ನಮ್ಮೆಲ್ಲ ಜಿಲ್ಲೆಯ ಯಾರು ಜಿಮ್ನೇಷಿಯಮ್ಮಲ್ಲಿ ಭಾಳ ಆಸಕ್ತಿ ಇದೆ, ಯಾರು ಪ್ರದರ್ಶನ ಮಾಡಬೇಕು, ಅವರೆಲ್ಲ ಬಂದು ಕಳೆದ ಬಾರಿನೂ ಮಾಡಿದರು. ಅದೇ ರೀತಿಯಲ್ಲಿ ಈ ಬಾರಿನೂ ಹಮ್ಮಿಕೊಂಡಿದ್ದಾರೆ. ನಾನು ಶುಭಾಶಯವನ್ನು ಕೋರ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಪೋಸ್ಟರ್ ಬಿಡುಗಡೆ ಮಾಡೋದಕ್ಕೆ ಪ್ರತಾಪ್ ಸಿಂಹ ಅವರು, ಸನ್ಮಾನ್ಯ ಅಧ್ಯಕ್ಷರಾದಂಥ ನಾಗೇಂದ್ರ ಅವ್ರ ಜೊತೆ ಬಂದು ಭಾಳ ಸಂತೋಷದಿಂದ ಪೋಸ್ಟರನ್ನು ಬಿಡುಗಡೆ ಮಾಡಿದ್ದೀನಿ. ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋ ಮುಖಾಂತರ ಕಿರಣ್ ಗೌಡ್ರಿಗೆ ಮತ್ತು ಅವರೆಲ್ಲ ಸ್ನೇಹಿತರಿಗೆ ಆ, ಉತ್- ಪ್ರೋತ್ಸಾಹವನ್ನು ತುಂಬಬೇಕು ಅಂತ ಮನವಿಯನ್ನು ಮಾಡ್ತೀನಿ.